ಹಾಯ್ ಫ್ರೆಂಡ್ಸ್, ನಮಸ್ತೆ. ನನ್ನ ಹೆಸರು ಬೀರು ಅಂತ. ಗೈಸ್, ಇವತ್ತು ನನ್ನ ಹತ್ರ ಇದೆ B M eight hundred mic. So ಇದನ್ನ ಅನ್ಬಾಕ್ಸಿಂಗ್ ಮಾಡೋಣ. ಆ್ಯಂಡ್ ಇದ್ರ ಜೊತೆ ಏನೇನು ಬಂದಿದೆ, ಇದ್ರದ್ದು ಪರ್ಫಾರ್ಮೆನ್ಸ್ ಹೇಗಿರುತ್ತೆ, ವಾಯ್ಸ್ ರೆಕಾರ್ಡ್ ಎಲ್ಲ ಹೆಂಗೆ ಮಾಡೋದು, ಆ್ಯಂಡ್ ಮೊಬೈಲ್ ಕನೆಕ್ಟ್ ಮಾಡೋದು ಹೆಂಗೆ ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ನೀವೇನಾದರೂ ನೀವು ಯೂಟ್ಯೂಬರ್ಸ್ ಅಥವಾ ನೀವು ಸಾಂಗ್ನ ಹಾಡ್ತೀರಾ ಅಂದರೆ ಸೊ ನಿಮ್ಗೊಂದು ಒಳ್ಳೆ ಮೈಕ್ ಆಗ್ಬೋದು ಇದು. ಸೊ ನೋಡಿ ಕೊನೆವರೆಗೂ ಹೆಂಗೆ ಅಂತ ಗೊತ್ತಾಗುತ್ತೆ. ಗೈಸ್, ಇದೇನು ಒ ಬಿ ಡಿ ಪ್ಯಾಕೆಟ್ ಅಂದ್ಬಿಟ್ಟು ಅವರೇ ಕಟ್ ಮಾಡಿದರು. ಓಕೆನಾ, ನಾನೇನು ಕಟ್ ಮಾಡೋಕ್ಕೆ ಹೋಗಿಲ್ಲ, ಅವರೇ ಕಟ್ ಮಾಡಿಕೊಟ್ರು. ಸೊ ತೆಗಿತೀನಿ ಅಷ್ಟೇ, ಬರ್ತಾಯಿಲ್ಲ, ಟೈಟ್ ಆಗಿದೆ. ಪ್ಯಾಕೇಜಿಂಗ್ ಮೇಲೆ ಈ ಥರ ನೋಡೋಕ್ಕೆ ಸಿಗುತ್ತೆ, ನೋಡ್ಬೋದು. ಕಂಡೆನ್ಸರ್ ಮೈಕ್ರೋಫೋನ್ ಅಂತೆ. ಸೊ ಇದು ಯಾವ್ಯಾವುದಕ್ಕೋ ಯೂಸ್ ಆಗುತ್ತೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಬನ್ನಿ ಓಪನ್ ಮಾಡೋಣ. ಗೈಸ್, ಇದು ಒಂದು U S B sound adapter ಅಂತೆ, ಸೆವೆನ್ ಪಾಯಿಂಟ್ ಒನ್ ಚಾನೆಲ್ದು. ಇದು ನೀವು ಹೆಡ್ಫೋನ್ ಮತ್ತು ಇದು ಮೈಕ್ರೋಫೋನ್ನ ಹಾಕ್ಬೋದು ಇದಕ್ಕೆ. ನೋಡ್ಬೋದು, ಈ ರೀತಿ ನೋಡೋಕ್ಕೆ ಸಿಗುತ್ತೆ. ಇಲ್ಲೇ ನೋಡ್ತಾ ಇದ್ರ, ಸೊ ಇದು ಹೆಡ್ಫೋನ್ ಹಾಕೋಕ್ಕೆ, ಇದು ಮೈಕ್ರೋಫೋನ್ ಹಾಕೋಕ್ಕೆ. ಇಲ್ಲಿ ನೀವು ನಿಮ್ಮ ಲ್ಯಾಪ್ಟಾಪ್ ಅಥವಾ ಪಿ ಸಿ ಇಲ್ಲ ನಿಮ್ಮ ಹತ್ರ ಒ ಟಿ ಜಿ ಇದ್ದರೆ ಇಲ್ಲೇನು ನೋಡ್ತಾ ಇದ್ರಲ್ಲ, ಸೊ ಈ ರೀತಿನ ಇದನ್ನ ಮನೇಲೇ ಮಾಡ್ಕೊಂಡ್ರೆ ಒ ಟಿ ಜಿ. ಸೊ ಈ ರೀತಿ ಕನೆಕ್ಟ್ ಮಾಡಿ, ಸೊ ಇಲ್ಲಿ ಮೊಬೈಲ್ ಪ್ಲಗ್ ಇನ್ ಮಾಡಿದರೆ ಆಯಿತು. ಸೊ ಇಷ್ಟೇ ಇದರ ಕೆಲಸ. ಆ್ಯಂಡ್ ಇದು ಕೇಬಲ್ಲು, ಓಕೆನಾ, ಮೈಕ್ರೋಫೋನ್ ಕೇಬಲ್ಲು ಕ್ವಾಲಿಟಿ ಸಖತ್ತಾಗಿದೆ. ಸೊ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ, ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ಬರೋದಾದರೆ ಸೊ ಮೈಕ್ರೋಫೋನ್ ನಂದು ಗೋಲ್ಡ್ ಏನೋ ಆರ್ಡ್ರ್ ಮಾಡಿದ್ದೆ. ಸೊ ಇದು ಬ್ಲ್ಯಾಕ್ ಬಂದೈತೆ, ಸೊ ಪರವಾಗಿಲ್ಲ. ನೋಡ್ಬೋದು ಕಂಡೆನ್ಸರ್ ಮೈಕ್ ಹೆಂಗಿದೆ ಅಂತ. ಸೊ ಚೆನ್ನಾಗಿದೆ, ಓಕೆನಾ, ಕ್ವಾಲಿಟಿನೂ ಚೆನ್ನಾಗಿದೆ. ಸೊ ಈ ರೀತಿ ನೋಡೋಕ್ಕೆ ಸಿಗುತ್ತೆ. ಇನ್ನು ನೆಕ್ಸ್ಟು ಇದು ಶಾಕ್ ಅಬ್ಸರ್ವ್ ಮಾಡುತ್ತಿದ್ದು. ಆ್ಯಂಡ್ ಈ ರೀತಿ ಅಲ್ಗಾಡುತ್ತೆ, ಓಕೆನಾ, ಇದು ಹಿಂಗೆ ಹಿಂಗೆ ಹಿಂದೆ ಮುಂದೆ. ಸೊ ನಿಮ್ಮ ಮೈಕ್ರೋಫೋನ್ ಏನಾದರೂ ಅಲ್ಗಾಡಿದ ತಕ್ಷಣ ಇದು ಶಾಕ್ನ ಅಬ್ಸಾರ್ಬ್ ಮಾಡುತ್ತೆ. ಅದರಿಂದ ಮೈಕ್ರೋಫೋನ್ನ ಎಕ್ಸ್ಟ್ರಾ ಸೊ ಬ್ಯಾಕ್ಗ್ರೌಂಡ್ ಸೌಂಡನ್ನ ತಗೊಳ್ಳಲ್ಲ ಇದು. ಸೊ ಇದು ಒಂದಿದೆ. ಆ್ಯಂಡ್ ಇದು ಫಾಗು ಈ ರೀತಿ ಮೇಲೆ ಹಾಕೊಳ್ಳೋಕ್ಕೆ ಸೊ ಚೆನ್ನಾಗಿ ಕಾಣುತ್ತೆ, ಓಕೆನಾ, ಒಂಥರ ಕೂಲಾಗಿ ಕಾಣುತ್ತೆ. ಆ್ಯಂಡ್ ಮೇನ್ ಇಲ್ಲಿ ನೋಡ್ಬೋದು, ಇದು ಮೈಕ್ರೋಫೋನಿಂದು ಸೊ ಪ್ಲಗ್ ಇನ್ ಮಾಡೋಕ್ಕೆ. ಇದು ಅಷ್ಟೇ, ನಿಮ್ಮ ಮೊಬೈಲ್ಗೇನು ಜಾಕ್ನ ಕನೆಕ್ಟ್ ಮಾಡ್ತಾರೆ, ಸೊ ಅಲ್ಲಿ ಹಾಕ್ಬೋದು. ಇದು ಹೆಡ್ಫೋನ್ ಹಾಕೋಕ್ಕೆ, ಇದು ಮೈಕ್ರೋಫೋನ್ ಹಾಕೋಕ್ಕೆ. ನೋಡ್ಬೋದು, ಇದು ಇಷ್ಟೆಲ್ಲ ಸಾಮಾನು ಬಂದಿದೆ ಇದರೊಳಗಡೆ. ಆ್ಯಂಡ್ ಒಂದು ಯೂಸರ್ ಮ್ಯಾನ್ಯುವಲ್ನ ಕೊಟ್ಟಿದ್ದಾರೆ. ಇದರಲ್ಲಿ ಎಲ್ಲ ಮೆನ್ಷನ್ ಇದೆ, ಏನೇನೆಲ್ಲ ಯೂಸ್ ಆಗುತ್ತೆ ಆ್ಯಂಡ್ ಇದನ್ನು ಯಾವ ರೀತಿ ಬಳಸ್ಕೋಬೇಕು ಅಂತ. ನಿಮಗೇನಾದರೂ ಗೊತ್ತಿಲ್ಲ ಅಂದರೆ ಸೊ ಇದನ್ನು ಓದ್ಕೊಳ್ಳಿ. ಬನ್ನಿ ನೋಡೋಣ ಸೌಂಡ್ ಕ್ವಾಲಿಟಿ ಹೇಗಿದೆ ಅಂತ. ಇದನ್ನ ಪಕ್ಕಕ್ಕೆ ಇಟ್ಬಿಡೋಣ. ಸೊ ಇದು ಇದ್ರ ಕೆಲಸ ಇಲ್ಲ ನಮಗೀಗ. ಇದು ಮೇಲೆ ಕೂಡ ತೆಗಿತಾ ಇದ್ದೀನಿ ಫಸ್ಟಿಗೆ. ಸೊ ಇಲ್ಲೂ ಕೇಬಲ್ ಇದೆಯಲ್ಲ, ಸೊ ಇಲ್ಲಿ ನೋಡ್ಬೋದು, ಈ ರೀತಿನ ಪ್ರೆಸ್ ಮಾಡಿ, ಓಕೆನಾ. ಪ್ರೆಸ್ ಮಾಡಿ ಈ ಲಾಕ್ನ ನೋಡಿಕೊಂಡು ಈ ರೀತಿ ಚುಚ್ಚಿ, ಓಕೆನಾ, ಸಾಕು. ಇಷ್ಟೇ ನೋಡಿ, ಇಷ್ಟೇ ಪ್ಲಗ್ಗಿನ್ ಆಗೋಯ್ತು. ಇದರಲ್ಲಿ ಯಾವುದೇ ರೀತಿ ಮತ್ತೇನು ಮಾಡೋದೇ ಇಲ್ಲ. ಫಸ್ಟಿಗೆ ನಾನು ಇದರಿಂದ ವಾಯ್ಸ್ ರೆಕಾರ್ಡಿಂಗ್ ಮಾಡಿ ತೋರಿಸ್ತೀನಿ ಹೆಂಗೆ ರೆಕಾರ್ಡ್ ಆಗುತ್ತೆ ಅಂತ. ಸಿಂಪಲ್, ಓಕೆನಾ. ಇದನ್ನು ಇಲ್ಲೇ ನೋಡ್ತಾ ಇದ್ದೀರಾ. ಸೊ ಇದು ಮೈಕು. ನೀವು ಬೇಕಾದರೆ ಎಕ್ಸ್ಟ್ರಾ ಇಲ್ಲಿ ಹೆಡ್ಫೋನ್ ಹಾಕ್ಕೊಂಡು ಸಹ ರೆಕಾರ್ಡಿಂಗ್ ಮಾಡ್ಬೋದು. ಸದ್ಯಕ್ಕೆ ನನ್ನ ಹತ್ರ ಯಾವುದೇ ಹೆಡ್ಫೋನ್ಸ್ ಇಲ್ಲ, ಇದರಿಂದನೇ ಕನೆಕ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಹತ್ರ ಯಾವುದೇ ಎಕ್ಸ್ಟ್ರಾ ಮೊಬೈಲ್ ಇಲ್ಲ. ಸೊ ನಾನು ಇದನ್ನೇ ರೆಕಾರ್ಡಿಂಗ್ ಆಗ್ತಾ ಇರೋ ಫೋನ್ಗೆ ಕನೆಕ್ಟ್ ಮಾಡ್ತೀನಿ. ಸೊ ಡೈರೆಕ್ಟ್, ಓಕೆನಾ, ಒಂದು ನಿಮಿಷ ಕನೆಕ್ಟ್ ಮಾಡಿದೆ. Hi hi hi. So ಈಗ ಹೆಂಗೆ ಕೇಳಿಸ್ತಾ ಇದೆ ವಾಯ್ಸು ಕಮೆಂಟ್ ಮಾಡಿ. ಸೊ ಇದ್ರದ್ದು ಈಗ ಕೇಳ್ತಾ ಇರೋ ವಾಯ್ಸ್ ಬಂದು B M eight hundred ಮೈಕ್ರೋಫೋನಿಂದ ರೆಕಾರ್ಡ್ ಆಗ್ತಾ ಇರೋದು. ಸೊ ಹೆಂಗೆ ಕೇಳಿಸ್ತಾ ಇದೆ? ಸೊ ಚೆನ್ನಾಗಿ ಕೇಳಿಸ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಯೂಟ್ಯೂಬ್ ಚಾನೆಲ್ನ ಓಪನ್ ಮಾಡಬೇಕು ಅಂದ್ಕೊಂಡಿದ್ದರೆ ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ, ತುಂಬ ಯೂಸ್ಫುಲ್ ಆಗ್ಬೋದು. ಹೆಂಗೆ ಕೇಳಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ. ಈಗ ರೆಕಾರ್ಡಿಂಗ್ ಆಗ್ತಿರೋದು ಸೊ ಮೊಬೈಲಿಂದ ಹೆಂಗೆ ಕೇಳಿಸ್ತಿದ್ದೋ ಅಂತ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಈಗ ನಾನು ಈ ಕೇಬಲ್ ಏನೈತಲ್ಲ ಇದರಿಂದ ಕನೆಕ್ಟ್ ಮಾಡಿ ತೋರಿಸ್ತೀನಿ ಈಗಂತ. ಸೊ ಇದರಲ್ಲೇನೂ ಇಲ್ಲ, ಇಲ್ಲೇನು ನೋಡ್ತಾ ಇದ್ರೆ ಇದು ಮೈಕ್ರೋಫೋನ್ದು ಈ ರೀತಿ ಕನೆಕ್ಟ್ ಮಾಡಿ. ಸೊ ನೀವೊಂದು ಓ ಟಿ ಜಿನೇ ತಗೊಳ್ಳಿ. ಸೊ ಇದನ್ನು ನಾನು ಮನೇಲೇ ಮಾಡ್ಕೊಂಡಿರೋದು. ಸಿಂಪಲ್, ಇಷ್ಟು ಪ್ಲಗ್ ಮಾಡಿಕೊಂಡು ಸೊ ನಿಮ್ಮ ಮೊಬೈಲ್ಗೆ ಕನೆಕ್ಟ್ ಮಾಡಿ. ಒಂದು ನಿಮಿಷ ಗೈಸ್, ನಿಮ್ಮಲ್ಲಿ ಏನಾದರೂ ಆನ್ ಆಗಿಲ್ಲ
ಸೆಟ್ಟಿಂಗಲ್ಲಿ ಹೋಗಿ ಓ ಟಿ ಜಿ ಆನ್ ಮಾಡ್ಕೋಬೇಕು. ಗೊತ್ತಿಲ್ಲ ಅಂದರೆ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ
O T G ಬರುತ್ತೆ. ಸೊ ಈಗ ಇದನ್ನ ಸ್ವಲ್ಪ ನಿಮ್ಮ ಅಮ್ಮ ಏನು ಮಾತಾಡ್ತಿರಲ್ಲ, ಸೊ ಅಲ್ಲೇ ಇಟ್ಟು ಮಾತಾಡಿ. ಹಾಯ್ ಫ್ರೆಂಡ್ಸ್, ಈಗೇನು ಕೇಳ್ತಾ ಇದ್ದೀರಾ? ಸೊ ಇದು ಯು ಎಸ್ ಬಿ ಕನೆಕ್ಟರಿಂದ ವಾಯ್ಸ್ ಕೇಳ್ತಾ ಇರೋದು. ಈಗ ಯಾವಾಗ ಈಗ ಹೆಂಗೆ ಕೇಳಿಸ್ತಾ ಇದೆ ಮತ್ತು ಆಗಲೇ ಹೆಂಗೆ ಕೇಳಿಸ್ತಾ ಇತ್ತು, ಸೊ ಡಿಫ್ರೆನ್ಸ್ ಕಾಣಿಸ್ತಾ ಇದೆಯಾ ನಿಮಗೆ? ಆ್ಯಂಡ್ ಇನ್ನು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ನೀವು ಕ್ಲಿಯರ್ ಮಾಡ್ಕೊಳ್ಬೋದು. ನಾನು ರಿಪ್ಲೈ ಮಾಡೋಕ್ಕೆ ರೆಡಿಯಾಗಿರ್ತೀನಿ, ಯಾಕೆಂದರೆ ನಾನು ಟ್ವೆಂಟಿ ಫೋರ್ ಅವರ್ಸು ಯೂಟ್ಯೂಬ್ನಲ್ಲೇ ಸ್ಪೆಂಡ್ ಮಾಡ್ತಾ ಇದ್ದೀನಿ. ಓಕೆನಾ? ನೀವು ಏನಾದರೂ ನಿಮ್ಮ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಆ್ಯಂಡ್ Instagram link ಬಯೋದಲ್ಲಿರುತ್ತೆ, ನಿಮ್ಮ ಡೌಟ್ ಇದ್ದರೆ ಸೊ ಅಲ್ಲೂ ಕೂಡ ಮೆನ್ಷನ್ ಮಾಡ್ಬೋದು ನನಗೆ. ಸೊ ಮತ್ತೆ ಸಿಗೋಣ, ಬಾಯ್.